ಸದನದಲ್ಲಿ ವಿಶ್ವ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರನ್ನು ಕೇಂದ್ರ ಸಂಪುಟದಿಂದ ವಜಾ ಮಾಡಿ ಗಡಿಪಾರು ಮಾಡುವಂತೆ ಒತ್ತಾಯಿಸಿ ಆನೇಕಲ್ ತಾಲೂಕಿನ ಅತ್ತಿಬೆಲೆ ವೃತ್ತದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರ ಭಾವಚಿತ್ರಗಳನ್ನು ಪ್ರತಿಭಟನಾಕಾರರು ಬೆಂಕಿಯಲ್ಲಿ ಸುಟ್ಟು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯ ನೇತೃತ್ವವನ್ನು ಡಿಎಸ್ಎಸ್ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಂಚಾಲಕರಾದ ಬಾಳಗಾರನಹಳ್ಳಿ ಮಂಜೂರವರು ವಹಿಸಿದ್ದರು. ಇನ್ನು ಪ್ರತಿಭಟನೆಯಲ್ಲಿ ದಸಂಸ ಮುಖಂಡರಾದ ಜಿಗಳ ಶ್ರೀರಾಮ್, ರಾವಣ, ಸುರೇಶ್ ಪೊತ್ತ, ವೆಂಕಟೇಶ್ ಮೂರ್ತಿ, ಮುತ್ತನಾಲೂರು ಶಿವು, ಗೋಪಸಂದ್ರ ಮಂಜು, ಮಾವಳ್ಳಿ ವೆಂಕಟೇಶ್, ಗುಂಜೂರು ಗೋವಿಂದ್, ಸುರೇಶ್ ಪ್ರಬುದ್ಧ, ಹುಸ್ಕೂರು ಮಧು, ಯುವರಾಜ್, ಚಂದ್ರು, ಮಾಯಸಂದ್ರ ಸುರೇಶ್, ಚನ್ನವೀರ್, ನಾಗರಾಜ್ ಮೌರ್ಯ, ಗೋವಿಂದ ಮೌರ್ಯ, ಗಟ್ಟಹಳ್ಳಿ ವಿಜಿ, ಮಂಜು, ಶೋಷಿತ್ ಚಂದ್ರು, ಮುನಿಕೃಷ್ಣ, ಮುನಿರಾಜ್ ಮುಂತಾದವರು ಭಾಗವಹಿಸಿದರು.
ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಆರ್ ಎಸ್ ಎಸ್ ಏಜೆಂಟ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ವಜಾ ಮಾಡಿ, ವಜಾ ಮಾಡಿ. ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ವಜಾ ಮಾಡಿ. ರಾಜೀನಾಮೆ ನೀಡಲೇಬೇಕು. ಕೇಂದ್ರ ಮತ್ತು ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. Down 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 down.
Amit ಶಾಗೆ, ಫೋಟೋ ಅಮಿತ್ ಶಾಗೆ. ಅತ್ತಿಬೆಲೆ ವೃತ್ತದಲ್ಲಿ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಏನಂದ್ರೆ, ಕಳೆದ ಮಂಗಳವಾರ ಅಮಿತ್ ಶಾ ಸದನದಲ್ಲಿ ಏನಂತ ಹೇಳಿದ್ದಾರೆ ಅಂದ್ರೆ, ಅಂಬೇಡ್ಕರ್ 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 ಅಂಬೇಡ್ಕರ್. ಏ ಅಂಬೇಡ್ಕರ್ ಅಂದ್ರೆ ಏನಾಗುತ್ತೆ? ದೇವ್ರನ್ನ ಜಪ ಮಾಡ್ರಿ, ರಾಮನ ಜಪ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಆ ರಾಮನ ಜಪ ಮಾಡಿದ್ರೆ ನಮ್ಗೆ ಏನನ್ನ ಸಿಗ್ತದ? ಅಂಬೇಡ್ಕರ್ ಅಂದ್ರೆ ಬುದ್ಧನ ಭಾರತ ಇದು. ಅಂಬೇಡ್ಕರ್ ಬುದ್ಧನ ತತ್ವ ಉಳಿಸಿರೋದು. ಆದ್ರಿಂದ ಈ ಬುದ್ಧ ಬುದ್ಧನ ಭಾರತದಲ್ಲಿ ಈ ಇಂಥ ಕಿಡಿಗೇಡಿಗಳು ಹುಟ್ಟಿದ್ದಾರೆ ಅಂದ್ರೆ ನಮ್ಗೆ ಅಸೂಯೆ ಆಗುತ್ತೆ, ನಾಚಿಕೆ ಆಗುತ್ತೆ. ನಮಗೆ ಈ ಭಾರತದಲ್ಲಿ ಹುಟ್ಟಬಾರ್ದು ಅಂತ ಹೇಳ್ತಾ ಇದ್ದೀವಿ. ಒಬ್ಬ ಸದನದಲ್ಲಿ ಒಬ್ಬ ಎಂ ಪಿ, ಒಬ್ಬ ಗೃಹ ಮಂತ್ರಿ, ಅದು ಇಡೀ ಇಡೀ ಭಾರತವನ್ನೇ ಗೃಹ ಮಂತ್ರಿ ಹಿಡಿತದಲ್ಲಿಟ್ಟಿರುವಂತ ಒಬ್ಬ ಅಮಿತ್ ಶಾ ನಮ್ಮ ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡಿದ್ದಾನೆ ಅಂದ್ರೆ ಇಂಥವನ್ನ ಏನ್ ತಗೊಂಡು ಹೊಡಿಬೇಕಂತ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಯಾವತ್ತು ಇವತ್ತು ಬುದ್ಧನ ಭಾರತ, ಅಂಬೇಡ್ಕರ್ ಭಾರತ, ಇವತ್ತು ಏನು ಇವತ್ತು ಭಾರತದಲ್ಲಿ ಇಡೀ ಅಂಬೇಡ್ಕರ್ ಅಂದ್ರೆ ಇಡೀ ಪ್ರಪಂಚದ ಜ್ಞಾನಿ ಅಂತ ಹೇಳ್ತಾ ಇದ್ದೀನಿ. ಪ್ರಪಂಚದ ಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದೀವಿ. ಈ ದೇಶದ ಸಂವಿಧಾನ ಕೊಟ್ಟಂತವ್ರು ಯಾರು? ಇವ್ರ ಅಪ್ಪ ಕೊಟ್ಟ, ಇವ್ರ ತಾತ ಕೊಟ್ಟ, ಇವ್ರ ಅಮ್ಮ ಕೊಟ್ಟ, ಯಾರು ಕೊಟ್ಟರು? ಈ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಮೆಲ್ಲರ ಸ್ಫೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದೀನಿ ಬಂಧುಗಳೇ.
ಜೈ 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 ಭೀಮ್, ಜೈ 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 ಭೀಮ್. ಬಂಧುಗಳೇ, ಏನ್ ಇವತ್ತು ನಾವು ಈ ಅತ್ತಿಬೆಲೆ ವೃತ್ತದಲ್ಲಿ ಆ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಂಡಂತ ಉದ್ದೇಶ ಈಗಾಗಲೇ ನಮ್ಮ ನಾಯಕರೆಲ್ಲರೂ ನಿಮ್ಗೆ ತಿಳಿಯಪಡಿಸಿದ್ದಾರೆ. ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾಗಿ ಅವರು ಮಾತನಾಡಿದಂತ ಮಾತು ಅತ್ಯಂತ ಖಂಡನೀಯ. ಹಾಗಾಗಿ ಅದು ಕ್ಷಮ ಅದನ್ನು ಕ್ಷಮಿಸಲಾಗದಂತ ಒಂದು ಮಾತನ್ನ ಅವರು ಮಾತನಾಡಿದ್ದಾರೆ. ಯಾಕಂದ್ರೆ ಈ ದೇಶದ ಗೃಹ ಮಂತ್ರಿ ಅನ್ಸ್ಕೊಂಡವರು ಸದನದಲ್ಲಿ ಮಾತಾಡುವಾಗ ತನ್ನ ಜವಾಬ್ದಾರಿಯನ್ನು ಅರಿತುಕೊಂಡು ಮಾತಾಡಬೇಕು. ಗೌರವಾನ್ವಿತ ಒಂದು ಹುದ್ದೆಯಲ್ಲಿರುವಂತಹ ಒಂದು ವ್ಯಕ್ತಿ ನಾನು ಪದ ಬಳಕೆ ಮಾಡುವಾಗ ಆ ಪದದ ಒಂದು ಪರಿಣಾಮ ಏನಂತ ಅರ್ಥಕೊಂಡು ಮಾತಾಡ್ಬೇಕಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಿದ ಇವ್ರು ಎಷ್ಟು ಸರಿ ಹೇಳ್ತಾರೆ, ಅಷ್ಟು ಸರಿ ದೇವ್ರ ಹೆಸರು ಹೇಳಿದ್ರೆ ಅವ್ರಿಗೆ ಏನು ಒಂದು ಸ್ವರ್ಗ ಪ್ರಾಪ್ತ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಶತಶತಮಾನಗಳಿಂದ ನಮ್ಮ ಸಮುದಾಯಗಳು, ನಮ್ಮ ಪೂರ್ವಿಕರು ಅದನ್ನೇ ಮಾಡ್ಕೊಂಡ್ ಬಂದಿದ್ದು. ಅವ್ರು ಯಾರಿಂದ್ರೂ ಸಹ ನಮ್ಮ ಸಮುದಾಯಗಳಿಗೆ ಮುಕ್ತಿ ಸಿಗ್ಲಿಲ್ಲ. ಆವತ್ತಿಂದ ಸಂವಿಧಾನ ಬರೋವರೆಗೂ ಗುಲಾಮ್ಗಿರಿಲೇ ಇದ್ರು. ಆ ಗುಲಾಮ್ಗಿರಿಯಿಂದ ತಪ್ಪಿಸಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದಲಿತರು ಯಾರಿದ್ರು, ಈ ದಲಿತರು ಯಾರಿದ್ರು, ಅವರು ಸಹ ಒಂದು ಉತ್ತಮವಾದಂತ ಸ್ಥಾನಮಾನಗಳನ್ನು ಪಡ್ಕೊಂಡು ಶಿಕ್ಷಿತರಾಗಿ ಸ್ವಾಭಿಮಾನದ ಬದುಕು ಬದುಕ್ತಾ ಇರೋದು ಅವ್ರ ಕೈಲಿ ಸಹಿಸಕ್ ಆಗ್ದಿರ ಬಹುಶಃ ಈ ರೀತಿ ಮಾತುಗಳನ್ನು ಅವರು ಮಾತಾಡ್ತಾರೆ ಅಂತ ನಾನಾದ್ರೂ ಭಾವಿಸ್ತೀನಿ. ಆಮೇಲೆ ನಮ್ಮ ದಲಿತ ಸಮುದಾಯಗಳು ಆ ಎಚ್ಚರಿಕೆಯಿಂದ ಈ ಮಾತನ್ನು ನಾವು ಆ, ಗಮನದಿಂದ ನಾವು ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಮಿತ್ ಶಾ ಮಾತಿನ ಅರ್ಥ ಏನಂತ ಹೇಳಿದ್ರೆ, ಇವತ್ತು ಎಷ್ಟೋ ಜನ ನಮ್ಮ ದಲಿತ ಸಮುದಾಯದ ಯುವಕರುಗಳು, ವಿದ್ಯಾವಂತರು ಇವತ್ತು ಆರ್ ಎಸ್ ಎಸ್ ಶಾಖೆಗಳಲ್ಲಿ ಗುಲಾಮ್ಗಿರಿ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ಇಂಡೈರೆಕ್ಟ್ ಆಗಿ ಅವರು ಇದನ್ನ ಹೇಳ್ತಾ ಇದ್ದಾರೆ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನೀವು ಹೋದ್ರೆ ನಿಮಗೆ ಯಾವುದೇ ತರದ ನಮ್ಮ ಸರ್ಕಾರದಲ್ಲಿ ಸವಲತ್ತುಗಳು ಸಿಗೋದಿಲ್ಲ, ನೀವು ನಮ್ಮ ಜೊತೆಯಲ್ಲಿ ನಮ್ ಗುಲಾಮ್ಗಿರಿ ಮಾಡಿದ್ರೆ ಮಾತ್ರ ನಿಮ್ಗೆ ಸವಲತ್ತುಗಳು ಸಿಗುತ್ತೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಅವರು ಪ್ರತಿಪಾದಿಸ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಎಷ್ಟೋ ಜನ ಇವತ್ತು ಬಿಜೆಪಿ ಪಕ್ಷದಲ್ಲಿ ಇವತ್ತು ನಮ್ಮ ದಲಿತ ಮುಖಂಡರಿಲ್ವಾ? ಈ ರೀತಿಯಾದ ಒಂದು ಬಾಬಾ ಸಾಹೇಬರ ವಿಚಾರದಲ್ಲಿ ಅವಹೇಳನಕರವಾಗಿ ಅಮಿತ್ ಶಾ ಮಾತಾಡೋದು ಸಹ ಹೊರ ಬಂದು ಹೊರಗಡೆ ಬಂದು ಪಕ್ಷ ಭೇದನ ಬಿಟ್ಟು ಸ್ವಾಭಿಮಾನದಿಂದ ಬಾಬಾ ಸಾಹೇಬರಿಗೆ ಆದಂತ ಅವಮಾನದ ವಿರುದ್ಧವಾಗಿ ಯಾವನಾದ್ರೂ ಒಬ್ಬನು ಕೂಡ ಮಾತಾಡಿಲ್ಲ. ಆ ಮಾತಾಡುವಂತ ಸೌಜನ್ಯತೆ ಕೂಡ ತೋರಿಸಲಿಲ್ಲ. ಹಾಗಾಗಿ ಈಗಾಗಲೇ ಗಡಿಪಾರಾದಂತ ಈ ಒಂದು ಅಮಿತ್ ಶಾ ವಿಶ್ವ ಕಂಡಂತ ಜ್ಞಾನಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಒಂದು ವ್ಯಕ್ತಿತ್ವವನ್ನ ಇಡೀ ಪ್ರಪಂಚ ಹಾಡಿ ಹೊಗಳುವಂತ ಆ ವ್ಯಕ್ತಿತ್ವ ಇರುವಂತ ಒಂದು ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಷ್ಟು ತುಚ್ಛವಾಗಿ ಮಾತಾಡಿದ್ದಾನೆ. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವೇಳೆ ಈ ಭಾರತದಲ್ಲಿ ಹುಟ್ಟಿ ಈ ಭಾರತದ ಸಂವಿಧಾನನ ಅವರು ಬರೀದೇ ಹೋಗಿದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಬರದೇ ಹೋಗಿದ್ರೆ, ಇವನ್ನೆಲ್ಲಾದ್ರೂ ಗುಜ್ರಿ ಅಂಗಡಿ ಇಟ್ಕೊಂಡು ಗುಜ್ರಿ ಮಾರ್ಬೇಕಾಗಿತ್ತು ಬಹುಶಃ.
ಬಂಧಿಸಿ, ಬಂಧಿಸಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಗಡೀಪಾರು ಮಾಡಿ, ಗಡೀಪಾರು ಮಾಡಿ, ಏ ಗಡೀಪಾರು ಮಾಡಿ, ಗಡೀಪಾರು ಮಾಡಿ, ಏ ಬಂಧಿಸಿ, ಬಂಧಿಸಿ, ಏ ಬಂಧಿಸಿ, ಬಂಧಿಸಿ, ರಾಜೀನ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು, ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು.
ಭಾರತ ರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಸಂವಿಧಾನ ಶಿಲ್ಪಿ, ಮಾನವತಾವಾದಿ, ಮಹಿಳಾವಾದಿ, ಮಾನವತಾವಾದಿ, ಮಹಿಳಾ ರಕ್ಷಕ, ಮಕ್ಕಳ ರಕ್ಷಕ, ಮಹಿಳಾ ರಕ್ಷಕ, ನ್ಯಾಯವಾದಿ, ಶ್ರೇಷ್ಠ ನ್ಯಾಯವಾದಿ, ಮಹಿಳಾವಾದಿ, ಮಕ್ಕಳವಾದಿ, ಕಾನೂನು ತಜ್ಞ, ಕಾನೂನು ತಜ್ಞ. ಜೈ ಭೀಮ್, ಜೈ ಭೀಮ್. ಬಂಧುಗಳೇ, ಈ ಪ್ರಪಂಚದಲ್ಲಿ ನಾಗರಿಕತೆ ಹುಟ್ಟದಾಗಿಂದನೂ ಪ್ರಪಂಚದಾದ್ಯಂತ ಇರ್ತಕ್ಕಂತ ಒಂದು ದೊಡ್ಡ ಪಿಡುಗು ಏನಂದ್ರೆ ಬಡವ ಶ್ರೀಮಂತ ಅನ್ನೋದು. ಆದ್ರೆ ದುರದೃಷ್ಟ ಈ ಭಾರತ ದೇಶದಲ್ಲಿ ಈ ಮೇಲು ಕೀಳೋದ ಜಾತಿ ವ್ಯವಸ್ಥೆ ನಮ್ಮನ್ನ ಭೂತದಂಗೆ ಕಾಡ್ತಿದೆ. ಅದರ ಪರಿಣಾಮವೇ ನಮಗೆ ಎರಡು ಸಾವಿರ ಎರಡ್ ಸಾವಿರ ಐನೂರು ವರ್ಷಗಳ ಕಾಲ ನಾವು ಏನಾಗಿದ್ವಿ ಅನ್ನೋದು ಇತಿಹಾಸದಲ್ಲಿ ನಮ್ಗೆ ದಾಖಲಿಲ್ಲ. ಅಂತಹ ಇತಿಹಾಸ ಹೀನ ಆದ ನಮಗೆ ಯಾವ ದೇವರುಗಳೂ ಒಳ್ಳೆ ಮಾರ್ಗ ತೋರಿಸಿಲ್ಲ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿರ್ಲಿಲ್ಲ. ಇವತ್ತಿಗೂ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆಗಳಾಗ್ತಿದೆ, ಅತ್ಯಾಚಾರ. ಅವ್ರು ನಾವು ಅವ್ರ ಜೊತೆ ಇರೋದ್ರಿಂದಾನೇ ಅವರು ನಮ್ಮನ್ನ ನಮ್ಮ ಮೇಲೇನೆ ಎತ್ತು ಬಿಡುವಂತ ಕೆಲಸ ಕುತಂತ್ರಗಳನ್ನ ಇತಿಹಾಸದ ಉದ್ದಕ್ಕೂ ಮಾಡ್ಕೊಂಡ್ ಬಂದಿದ್ದಾರೆ, ಈಗ್ಲೂ ಮಾಡ್ತಿದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದ್ರೆ, ನಿಮಗೆ ರೋಷ ಇದೆ, ಒಳ್ಳೆ ಆಳ್ವಿಕೆ ಕೊಟ್ಟಂತ ರಕ್ತ ನಮ್ಮದು. ನಾವು ಯಾವತ್ತೂ ಅಸಮಾನತೆಯನ್ನ ಒಪ್ಕೊಳ್ಳೋದಿಲ್ಲ, ಗುಲಾಮ್ಗಿರಿಯನ್ನ ಒಪ್ಕೊಳ್ಳೋದಿಲ್ಲ. ಆದ್ರೆ ರಾಜಕಾರಣ ಮಾಡೋದಕ್ಕೆ ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದೀರಾ, ಸಾಕು ಮಾಡಿ. ಇನ್ನಾದ್ರೂ ನಾವು ನಮ್ಮ ತನವನ್ನ ಉಳಿಸ್ಕೊಳ್ಳಕ್ಕೆ, ಬಾಬಾ ಸಾಹೇಬರನ್ನ ಉಳಿಸ್ಕೊಳ್ಳಕ್ಕೆ ಮತ್ತು ಈ ಸಂವಿಧಾನನ ಉಳಿಸ್ಕೊಳ್ಳಕ್ಕೆ ಒಂದಾಗ್ಲೇಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಒಂದು ಕಡೆ ಸೇರ್ಬೇಕಾಗಿದೆ, ಒಂದು ಪಕ್ಷದಡಿ ಸೇರ್ಬೇಕಾಗಿದೆ, ಈ ರಾಜ್ಯದ ಅಧಿಕಾರ ನೀಡ್ಕೋಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟೆ, ನಮ್ಮೆಲ್ಲರ ಒಗ್ಗಟ್ಟೆ ಈ ಕುತಂತ್ರಿಗಳಿಗೆ ಕೊಡತಕ್ಕಂತ ನಾವು ಪ್ರತಿರೋಧ ಆಗಿದೆ. ಹಾಗಾಗಿ ನೀವೆಲ್ಲರೂ ಯಾವುದೇ ಪಕ್ಷಗಳಲ್ಲಿದ್ರು ಅದನ್ನು ತೊರೆದು ಒಂದು ಹೊಸ ಪಕ್ಷ ಮಾಡ್ಬೇಕು, ಇಲ್ಲ ಬಾಬಾ ಸಾಹೇಬ್ರ ಕಟ್ಟಿದಂತ ಪಕ್ಷಗಳಿಗೆ ಸೇರ್ಕೊಂಡು ಆಳ್ವಿಕೆ ಮಾಡ್ಬೇಕಂತ. ಮತ್ತೆ ನನ್ನ ಎಲ್ಲ ಹೋರಾಟದ ಒಡನಾಡಿಗಳು, ಸಂಘಟನೆಗಳ ವಿವಿಧ ಭಾಗಗಳಾಗಿರ್ತಕ್ಕಂಥವ್ರು ಎಲ್ಲರೂ ಒಂದಾಗಿ ಬಾಬಾ ಸಾಹೇಬರ ಮಾರ್ಗದಲ್ಲಿ ನಡೆಯಕ್ಕೆ ನಾವು ಮುಂದಾದಾಗ ಇವ್ರು ಯಾರು ನಮ್ಮ ಬಗ್ಗೆ ಮಾತಾಡೋ ಧೈರ್ಯ ಮಾಡೋದಿಲ್ಲ. ನೋಡಿ, ಒಬಿಸಿ ಬಂಧುಗಳನ್ನ ಮುಂದೆ ಇಟ್ಕೊಂಡು ಈ ಬ್ರಾಹ್ಮಣ ವೈದಿಕ ವೈದಿಕರು ನಮ್ಮ ವಿರುದ್ಧವಾಗಿ ಮಾತಾಡ್ತಾರೆ. ಆದ್ರೆ ಅವ್ರಿಗೆ ರಕ್ಷಣೆಯಾಗಿ ನಿಂತಿರ್ತಕ್ಕಂಥದ್ದು ಈ ಒಬಿಸಿ ಮತ್ತೆ ನಮ್ಮ ಅಣ್ಣ ತಮ್ಮಂದ್ರ ಅಂತಾರೆ ಒಬಿಸಿ ಮತ್ತೆ ಎಸ್ ಸಿ ಎಸ್ ಟಿಗಳೇ. ಹಾಗಾಗಿ ಇವರ ಕುತಂತ್ರವನ್ನು ಅರ್ಥಕೊಂಡು ನಾವು ಒಂದಾಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದಾಗೋದಕ್ಕೆ ಮತ್ತೆ ಈ ಅಸಂವಿಧಾನಿಕ ಮತ್ತು ರಾಷ್ಟ್ರದ್ರೋಹದ ಕೆಲಸ ಮಾಡಿರ್ತಕ್ಕಂಥ ರಾಷ್ಟ್ರ ಮುಖಂಡರಿಗೆ ಬಾಬಾ ಸಾಹೇಬರಿಗೆ ಭಾರತ ರತ್ನ ಅಂತ ಬಿರುದು ಕೊಟ್ಟಿದ್ದಾರೆ. ಮತ್ತು ಮಹಾ ಮಾನವತಾವಾದಿ ಮತ್ತು ಏನು ನಾಲೆಜ್, ಬಾಬಾ ಸಾಹೇಬರ ಜನ್ಮದಿನವನ್ನ ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಸೆಲೆಬ್ರೇಟ್ ಮಾಡಂತ ಯು ಎಸ್ ಏನೋ ವಿಶ್ವಸಂಸ್ಥೆಯ ಆದೇಶವನ್ನ ಈ ಮೂರ್ಖ ಅರ್ಥ ಮಾಡ್ಕೊಳ್ತೀರಾ, ಅವರಿಂದ ಯಾವುದೇ ರೀತಿಯಾದಂತ ಅನುಕೂಲ ಪಡೆದೀರಾ ಅಂತೆ ಆತ ಪ್ರತಿಪಾದನೆ ಮಾಡಿದ್ದಾನೆ. ನೀನ್ ಕುತ್ಕೊಂಡಿರೋ ಚೇರು, ನಿನ್ಗೆ ಸಿಕ್ಕಿರೋ ಅಧಿಕಾರನು ಬಾಬಾ ಸಾಹೇಬ್ರಿಗೆ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅನ್ನೋದನ್ನ ಮರ್ತಿದ್ಯಾ ಅಮಿತ್ ಶಾ? ನೀನು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ತಪ್ಪು. ಇದನ್ನು ದಲಿತ ಮತ್ತು ಒಬಿಸಿ ಸಮುದಾಯ ಮತ್ತು ಅಲ್ಪಸಂಖ್ಯಾತ ಸಮುದಾಯ ಕ್ಷಮಿಸೋದಿಲ್ಲ. ಈ ರಾಷ್ಟ್ರ ಮತ್ತು ಈ ಈ ಪ್ರಪಂಚನೂ ಸಹ ನಿನ್ನ ಕ್ಷಮಿಸೋದಿಲ್ಲ. ಈ ಕೂಡಲೇ ನಿನ್ನ ಸ್ಥಾನಕ್ಕೆ ನೀನು ರಾಜೀನಾಮೆ ಕೊಡ್ಬೇಕು. ಮತ್ತು ಮೋದಿ ಅವರು ಇವರ ಬಗ್ಗೆ ಇವರ ಬಗ್ಗೆ ಶೀಘ್ರವಾಗಿ ಮತ್ತು ತುರ್ತಾಗಿ ಕ್ರಮ ಜರುಗಿಸ್ಕೋಬೇಕಂತ ನಾನು ಕೇಳ್ಕೊಳ್ತಾ. ಜೈ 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 ಭೀಮ್, ಜೈ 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 ಭೀಮ್.
ರಾಜೀನಾಮೆ ನೀಡಲೇಬೇಕು. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು. ಅಂಬೇಡ್ಕರ್ ವಿರುದ್ಧ ಹೇಳಿಕೆ ನೀಡುವ ಅಮಿತ್ ಶಾಗೆ ರಾಜೀನಾಮೆ ನೀಡಲೇಬೇಕು.
ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸ್ಟ್ಯಾಚು ಇದೆ. ಅಂದ್ರೆ ಗೌರವೋನ್ನತವಾಗಿ ಅವರು ಒಂದು ಸಂವಿಧಾನವನ್ನ ನಮ್ಮ ದೇಶಕ್ಕೆ ಸಲ್ಲಿಸಿದ್ದಾರೆ. ಇಂತಹ ಸಂವಿಧಾನದ ಅಡಿಯಲ್ಲಿ ಇಂಥ ದೇಹದ್ರೋಹಿ ದೇಶದ್ರೋಹಿ ಅಮಿತ್ ಶಾ ಅವರು ಬಂದು ಅವರನ್ನೇ ಹೀಯಾಳಿಸುವಂತ ಒಂದು, ಇನ್ನು ಬೇರೆ ದೇಶಗಳಲ್ಲಿ ನಾವು ಎಲ್ಲಿ ಕನಸಲ್ಲೂ ಕೂಡ ಕಂಡಿರಲ್ಲ. ಇಂಥ ಅಹಿತಕರ ಘಟನೆ ಇವರು ದೇಶಕ್ಕೆ ಮಾದರಿ ಆಗ್ಬೇಕಾಗಿತ್ತು. ಅಂಥದ್ದು ಅಂತ ಮಹಾನ್ ವ್ಯಕ್ತಿಯನ್ನೇ ಇನ್ನೂರ ತೊಂಬತ್ತೈದು ದೇಶಗಳಲ್ಲಿ ಅವರು ಟ್ಯಾಚು ಇದೆ. ಅಂತ ಮಹಾನ್ ವ್ಯಕ್ತಿ ಬಗ್ಗೆನೆ ಒಂದು ಯಾವ ಹೇಳಿಕೆ ಕೊಟ್ಟಿದ್ದಾರಂತೆ. ಅಂತ ಇಂಥವರೆಲ್ಲ ನಮ್ಮನ್ನ ಆಳ್ತಾ ಇದಾರೆ ಅಂದ್ರೆ ನಾವು ಎಷ್ಟು ಹೀನಾಯವಾಗಿ ಬದುಕ್ತಾ ಇದೀವಿ. ಇಂಥವ್ರು ನಾವು ಅವ್ರ ಅವ್ರಗ ಒಂದು ಸ್ಥಾನಮಾನ ಕೊಟ್ಟು ಉನ್ನತ ಒಂದು ಉನ್ನತ ಸ್ಥಾನದಲ್ಲಿದ್ದು ಆ ತರ ಮಾತಾಡುತ್ತಾರೆ ಅಂದ್ರೆ ಅನ್ಲಾಯಕು. ಇಂಥ ವ್ಯಕ್ತಿಗಳನ್ನ ಗಡೀಪಾರು ಮಾಡಬೇಕು. ಇಲ್ಲ ಒಂದು ಕಲ್ಲಿಂದ ಎಲ್ಲರೂ ಸೇರಿ ಕಲ್ಲಲ್ಲಿ ಹೊಡೆದಿಂತ ವ್ಯಕ್ತಿಗಳನ್ನೆಲ್ಲ ದೂರ ಇಡಬೇಕಂತ ನಮ್ಮ.
ನಮ್ಮ ನಾಯಕರಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಈ ದೇಶನೇ ಆಗಿರ್ಬೋದು, ಬೇರೆ ದೇಶಗಳಾಗಿರ್ಬೋದು, ವಿಶ್ವನೇ ಹೊಗಳ್ತಾ ಇರತಕ್ಕಂತ ಈ ಸಂವಿಧಾನನ ಒಪ್ಕೊಂತಾರೆ. ಆದ್ರೆ ಈ ದೇಶದ ಮನುವಾದಿಗಳು ಯಾವುದೇ ಕಾರಣಕ್ಕೂ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನನ ಒಪ್ಕೊಳಕ್ ಆಗೋದಿಲ್ಲ ಅಂತ ಮೊನ್ನೆ ತಾನೇ ಹೇಳಿದಂತಹ ಕೋಮುವಾದಿ ಬಿಜೆಪಿ ಏನಿದೆ, ಅವರ ಒಳ ವರ್ಮ ಮರ್ಮ ಅವರ ಒಳಗಡೆ ಅಂತದ್ದು ಹೊರಗಡೆ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ನಾವು ಸಂವಿಧಾನನ ರಕ್ಷಣೆ ಮಾಡ್ತೀವಿ, ನಾವು ಸಂವಿಧಾನ ಪರವಾಗಿದ್ದೀವಿ ಅಂತ ಸುಳ್ಳು ಭರವಸೆಗಳನ್ನ ಕೊಟ್ಕೊಂಡು ಕೆಲವರನ್ನ ಕಿಡಿಗೇಡಿಗಳ ಸಂಸದರನ್ನ ಆಗಾಗ ಹತ್ತು ವರ್ಷದಿಂದಲೂ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಸುಮ್ಮನೆ ಕೆದಕ್ತಾ ಇದ್ರು. ಈ ದೇಶದ ಏನು ಈ ದೇಶದ ಗೃಹ ಮಂತ್ರಿಗಳು ಕರೆಕ್ಟ್ ಆಗಿ ಅವರು ಹೇಳಿದ್ದಾರೆ, ನಮ್ಮ ಈ ದೇಶದ ಬಾಬಾ ಸಾಹೇಬರು ಬರ್ದಿರ್ತಕ್ಕಂತ ಸಂವಿಧಾನ ಬೇಡ, ನಮ್ಮ ಮನುಸ್ಫೂರ್ತಿ ಬೇಕು ಅಂತ ಕರೆಕ್ಟ್ ಆಗಿ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಬರ್ದಿರುವಂತ ಸಂವಿಧಾನ ಈ ದೇಶದ ಕಟ್ಟ ಕಡೆ ಜಾತಿಯಿಂದ ಹಿಡಿದು ಮೇಲೆ ಅಯ್ಯಪ್ಪ ಅಪ್ಪರ್ ಕೇಸ್ಟ್ ಜಾತಿಲಿ ಏನಿದ್ದಾರೆ ಎಲ್ರಿಗೂ ಒಂದೇ ಓಟು ಕೊಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ಅವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನನ ಯಾವುದೇ ಕಾರಣಕ್ಕೂ ಅವರು ಸಹಿಸ್ಕೊಳಕ್ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಮನುಸ್ಫೂರ್ತಿ ಬೇಕು. ಈ ದೇಶದ ದಲಿತರು, ಹಿಂದುಳಿದ ವರ್ಗದವರು ಎಲ್ರೂ ಅವ್ರ ಕೈ ಗುಲಾಮರಾಗ್ಬೇಕಂತ ಈ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಈ ಹೋರಾಟ ಏನಾಗ್ಬೇಕಂದ್ರೆ ಈ ದೇಶದಲ್ಲಿ ದಲಿತ ಎಂ ಎಲ್ ಎಗಳು, ಎಂ ಪಿಗಳು ಬೀದಿಗಿಳಿದು ಹೋರಾಟ ಮಾಡಬೇಕು. ಮನುವಾದಿಗಳು ಏನು ಆರ್ ಎಸ್ ಎಸ್ ಬಿಜೆಪಿನಲ್ಲಿ ದಲಿತರು ಕೆಲಸ ಮಾಡ್ತಾ ಇದಾರಲ್ಲ, ಅವ್ರಿಗೆ ಮಾನ ಮರ್ಯಾದೆ ಇದ್ರೆ, ಅವ್ರಿಗೆ ಏನೇನ ಅವ್ರಿಗೆ ಬಾಬಾ ಸಾಹೇಬ್ರ ಬಗ್ಗೆ ಅವ್ರಿಗೆ ಕರುಣೆ ಇದ್ರೆ, ಬಾಬಾ ಸಾಹೇಬ್ರ ಬಗ್ಗೆ ವಿಶ್ವಾಸ ಇದ್ರೆ ಅವರು ರಾಜೀನಾಮೆ ಕೊಟ್ಬಿಟ್ಟು ಹೊರಗಡೆ ಬರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ.
ಲೋಕಸಭೆಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ತಪ್ಪುಗಳನ್ನ ಮುಚ್ಚಿಕೊಳ್ಳಿಕ್ಕೆ ಈ ದೇಶದ ಗೃಹ ಮಂತ್ರಿಗಳಾದ ಆಗಿರ್ತಕ್ಕಂಥ ಅಮಿತ್ ಶಾ ರವರು ಬಾಬಾ ಸಾಹೇಬರ ವಿಚಾರವನ್ನ ಸಂಸತ್ನಲ್ಲಿ ಬಾಬಾ ಸಾಹೇಬರ ವಿಚಾರವನ್ನ ಪ್ರಸ್ತಾಪ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಸದಸ್ಯರುಗಳು ಸಹ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಅದರ ಆಗುಹೋಗುಗಳು ಮತ್ತು ದೇಶ ಇವತ್ತು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಏನೇನು ಅಭಿವೃದ್ಧಿಯನ್ನ ಕಂಡಿದೆ ಅಂತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಕೋಮುವಾದಿ ಮತ್ತು ಆರ್ ಎಸ್ ಎಸ್ ನ ಕೈಗೊಂಬೆ ಆಗಿರ್ತಕ್ಕಂಥ ಅಮಿತ್ ಶಾ ರವರು ಒಂದು ಮಾತನ್ನ ಹೇಳ್ತಾರೆ. ಏನು ಇಡೀ ದೇಶ ಅಂಬೇಡ್ಕರ್ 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 ಅಂತಕ್ಕಂಥ ಜಪದಲ್ಲಿ ಮುಳುಗೋಗಿದೆ, ಆದ್ರೆ ದೇವರ ಜಪ ಮಾಡಿದ್ರೆ ಇವರೆಲ್ಲರೂ ಸಹ ಸ್ವರ್ಗಕ್ಕೆ ಹೋಗ್ತಾ ಇದ್ರು ಅಂತಕ್ಕಂಥ ಮಾತುಗಳನ್ನ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿರ್ತಕ್ಕಂಥ ವಿಚಾರ ಇಡೀ ದೇಶಾದ್ಯಂತ ಇವತ್ತು ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಆದ್ರೆ ನನ್ನ ಒಂದು ಪ್ರಶ್ನೆ, ಅಮಿತ್ ಶಾ ರವರೇ, ಸ್ವರ್ಗದಲ್ಲಿರ್ತಕ್ಕಂಥ ನಿನ್ನ ಸಂಬಂಧಿಕರು ಮತ್ತೆ ಆರ್ ಎಸ್ ಎಸ್ ನ ಗುಲಾಮರೇನಾದ್ರೂ ನಿನಗೆ ಟಂಕಲ್ ಅನ್ನು ಕೊಟ್ಟಿದ್ರ? ನಾವು ರಾಮನ ಜಪವನ್ನ ಮಾಡಿ ಇವತ್ತು ಸ್ವರ್ಗದಲ್ಲಿ ನಾವು ಬಹಳ ಐಷಾರಾಮವಾಗಿ ಬದುಕ್ತಾ ಇದ್ದೀವಿ ಅಂತ ಹೇಳಿ ಏನಾದ್ರೂ ನಿಮ್ಗೆ ಟ್ರಂಕಲ್ ಕೊಟ್ಟಿದ್ರ? ಯಾವುದೂ ಇಲ್ಲ. ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲೇ ಇವತ್ತು ನೀವು ಅಧಿಕಾರವನ್ನ ಅನುಭವಿಸ್ತಾ ಇದ್ದೀರಾ. ಒಂದನ್ನ ಅರ್ಥ ಮಾಡ್ಕೊಳ್ಬೇಕು, ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲೇ, ಕಾನೂನಿನ ಅಡಿಯಲ್ಲಿ ಗುಜರಾತ್ನಲ್ಲೇ ಆವತ್ತಿನ ಸರ್ಕಾರ ಏನಿತ್ತು ಆ ಸರ್ಕಾರದಲ್ಲಿ ಲೂಟಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಿನ್ನನ್ನ ಗೂಂಡಾ ಕಾಯ್ದೆ ಅಡಿ ಇಡೀ ಬಾಬಾ ಸಾಹೇಬರ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಕಾನೂನುಗಳ ಅಡಿಯಲ್ಲಿ ನಿನ್ನನ್ನ ಗಡಿಪಾರು ಮಾಡಿ ಬಂಧಿಸ್ತಿತ್ತು ಬಂಧಿಸಿರ್ತಕ್ಕಂಥದ್ದು ಒಂದ್ ಸ್ವಲ್ಪ ಜ್ಞಾಪಕ ಇರಬೇಕು. ಇವತ್ತು ಬಾಬಾ ಸಾಹೇಬರ ಹೆಸರಿನಲ್ಲಿ ಅಧಿಕಾರವನ್ನ ಪಡೆದಿರ್ತಕ್ಕಂಥ ಗೃಹ ಸಚಿವರು ತಾವು ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನವನ್ನ ಇಡೀ ದೇಶ ಖಂಡಿಸುತ್ತೆ. ನೂರ ಇಪ್ಪತ್ತೆಂಟು ದೇಶಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ತಕ್ಕಂಥ ಗೌರವವನ್ನ ತಡ್ಕೊಳಕ್ಕಾಗ್ದಿರಾ ಇವತ್ತು ಆರ್ ಎಸ್ ಎಸ್ ಮತ್ತು ಬಜರಂಗ ದಳದ ಗುಲಾಮರು ನೀವು ಅಮಿತ್ ಶಾ ಮತ್ತು ಸಿ ಟಿ ರವಿ ಇನ್ನೂ ಇತರೆ ಮುಖಂಡರುಗಳು ಇವತ್ತು ಬಾಬಾ ಸಾಹೇಬರನ್ನ ಕೆಣಕಿ ನೀವು ಇಡೀ ದೇಶದ ಕೆಂಗಣ್ಣಿಗೆ ಗುರಿಯಾಗಿರ್ತಿಕ್ಕ ಆಗಿರ್ತಾ ಇದ್ದೀರಿ. ಆದ್ರೆ ಒಂದನ್ನ ಅರ್ಥ ಮಾಡ್ಕೊಳ್ಬೇಕು, ಈ ದೇಶದಲ್ಲಿ ಬಾಬಾ ಸಾಹೇಬರ ಅನುಯಾಯಿಗಳು ಏನು ಲೋಕಸಭೆಯ ಅಧಿಕಾರವನ್ನ ಪಡೆದಿರ್ತಕ್ಕಂಥ ಲೋಕಸಭಾ ಸದಸ್ಯರುಗಳು, ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಲೋಕಸಭಾ ಸದಸ್ಯರುಗಳು ನೀವು ಅನ್ಲಾಯಕ್ ಅಂತಕ್ಕಂಥದ್ದನ್ನ ನಾನಿಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇವತ್ತು ವಿರೋಧ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಎದುರಿಸ್ಲಿಕ್ಕಾಗದೆ ಇವತ್ತು ಕೈ ಕಟ್ಕೊಂಡು ಕುಳಿತಿರ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಇವತ್ತು ವಿರೋಧ ಪಕ್ಷ ಅಮಿತ್ ಶಾ ರವರು ಲೋಕಸಭೆಯಲ್ಲಿ ಮಾತಾಡ್ತಕ್ಕಂತ ಸಂದರ್ಭದಲ್ಲಿ ನೀವು ಎಚ್ಚರಿಕೆಯನ್ನ ಕೊಡಬೇಕಾಗಿತ್ತು, ಆತನಿಗೆ ಛೀಮಾರಿಯನ್ನ ಹಾಕಬೇಕಾಗಿತ್ತು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತ ಸಂವಿಧಾನ ಏನಾದ್ರೂ ಈ ದೇಶದಲ್ಲಿ ಜಾರಿ ಆಗದೆ ಇದ್ದಿದ್ರೆ ಇವತ್ತು ಈ ದೇಶದ ಪ್ರಧಾನಿ ಕೂಡ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಪ್ರಧಾನಿರವರೇ, ನೀವು ಸಂವಿಧಾನ ಇರೋದಕ್ಕಾಗಿ ಮಾತ್ರ ಈ ದೇಶದ ಪ್ರಧಾನಿಯಾಗಿದ್ದೀರಾ. ಒಂದು ವೇಳೆ ಸಂವಿಧಾನ ಇಲ್ಲದಿದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಟೀಯನ್ನು ಮಾರಬೇಕಾಗಿತ್ತು ನೀವು. ಅದನ್ನ ಅರ್ಥಕೊಂಡು ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ರವರು ಹೇಳಿಕೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡಿರ್ತಕ್ಕಂಥ ಹೇಳಿಕೆಗಳ.
Ambedkar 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 sixty sixty one twenty sixty sixty one twenty sixty sixty one twenty. Auto वाला अच्छा है, ऑटो वाला अच्छा है. ವಜಾಗೊಳಿಸಿ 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 ವಜಾಗೊಳಿಸಿ. ಬಂಧಿಸಬೇಕು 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 ಬಂಧಿಸಬೇಕು. ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್ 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 ಜಿಂದಾಬಾದ್. ಜೈ ಭೀಮ್ ಜೈ ಭೀಮ್. ಜಿಂದಾಬಾದ್ ಜಿಂದಾಬಾದ್.
ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರುವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜಿಂದಾಬಾದ್ ಜಿಂದಾಬಾದ್. Sixty sixty one twenty sixty sixty one twenty. ವಜಾಗೊಳಿಸಿ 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 ವಜಾಗೊಳಿಸಿ. ಬಂಧಿಸಬೇಕು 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 ಬಂಧಿಸಬೇಕು. ಅಂಬೇಡ್ಕರ್ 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 ಅಂಬೇಡ್ಕರ್. ಜಿಂದಾಬಾದ್ ಜಿಂದಾಬಾದ್.
ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿ ರವರಿಂದ ಗೌರವಯುತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು ಒಂದು ಇವರ ಮೂಲಕ ರವರಿಗೆ ಗೌರವಯುತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ. ಮನವಿ ಪತ್ರ. ಮಾನ್ಯರೇ, ದಿನಾಂಕ ಹದಿನೆಂಟು ಹನ್ನೆರಡು ಇಪ್ಪತ್ನಾಲ್ಕರಂದು ರಾಜ್ಯಸಭಾ ಸದನದಲ್ಲಿ ವಿಶ್ವನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೇಂದ್ರ ಸಂಪುಟ ಸಂಪುಟದಿಂದ ವಜಾ ಮಾಡಿ ಗಡೀಪಾರು ಮಾಡುವಂತೆ ಗೌರವಯುತ ರಾಜ್ಯಪಾಲರ ಮುಖಾಂತರ ನೀಡುತ್ತಿರುವ ಮನವಿ ಪತ್ರ. ಈವರೆಗೆ ಈವರೆಗೆ ಅಂಬೇಡ್ಕರ್ ಬೆನ್ನಿಗೆ ಅಂಬೇಡ್ಕರ್ ಬೆನ್ನಿಗೆ ಹೊಡೆಯುತ್ತಾ ಬಂದಿರುವ ಅಮಿತ್ ಶಾ ತಂಡ ಇದೀಗ ಸಂಸತ್ನಲ್ಲಿ ಎನಗೆ ಮುಂದಾಗಿದೆ. ಅಂಬೇಡ್ಕರ್ ಕುರಿತಂತೆ ತಮ್ಮ ಎದೆಯೊಳಗೆ ಬಚ್ಚಿಟ್ಟ ಅಸಹನೆಯ ಅವರ ಅರಿವಿಲ್ಲದೆ ಸಂಸತ್ ಸಂಸತ್ನಲ್ಲಿ ಸ್ಫೋಟಿಸಿದೆ. ಯಾರು ನೋಡಿದರು ಅಂಬೇಡ್ಕರ್ ಅಂಬೇಡ್ಕರ್ ಎಂದು ಹೇಳುತ್ತಿದ್ದ
ಈ ಒಂದು ಶೋಕಿಯಾಗಿ ಬಿಟ್ಟಿದೆ. ಅಂಬೇಡ್ಕರ್ ಬದಲಿಗೆ ದೇವರ ಹೆಸರನ್ನು ಜಪಿಸಿದರೆ ಎಷ್ಟು ಹೊತ್ತಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ಹೇಳಿಕೆಯ ಮೂಲಕ ಹರಿಹಾರಿದರು. ಅಂಬೇಡ್ಕರ್ ವಾದಿಗಳು ಅಂಬೇಡ್ಕರ್ ವಾದಿಗಳ ವಿರುದ್ಧ ಮಾತ್ರವಲ್ಲ, ಸ್ವತಃ ಅಂಬೇಡ್ಕರ್ ವಿರುದ್ಧವೇ ಹೌದು. ಆದರೆ ಭಾರತ ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಬ್ರಾಹ್ಮಣದ ವಿರುದ್ಧ ಅಂಬೇಡ್ಕರ್ ವಿಚಾರಧಾರೆಗಳು ಕನ್ನಡಿಯಂತೆ ಸ್ಪಷ್ಟವಾಗಿರುವ ಕಾರಣ ಅದನ್ನು ತಿರುಚುವುದು ಸುಲಭವಲ್ಲ. ಇದೀಗ ಅಂಬೇಡ್ಕರ್ ಅವರನ್ನು ಬಹಿರಂಗವಾಗಿ ತಿರಸ್ ತಿರಸ್ಕರಿಸುವ ಹಂತಕ್ಕೆ ಹಿಂದುತ್ವವಾದಿಗಳು ಬಂದು ನಿಂತಿದ್ದಾರೆ. ಆ ಅದರ ಭಾಗವಾಗಿ ಅಮಿತ್ ಶಾ ಅಮಿ ಅಮಿತ್ ಅಮಿತ್ ಶಾ ರವರು ಅಂಬೇಡ್ಕರ್ ಕುರಿತಂತೆ ಸಂಸತ್ನಲ್ಲಿ ಅಸಹನೆ ಮತ್ತು ಬೇಜವಾಬ್ದಾರಿ ಮಾತುಗಳನ್ನಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನಂದ್ ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರನ್ನು ಕೇಂದ್ರ ಸಂಪುಟದಿಂದ ವಜಾ ಮಾಡಿ ಗಡೀಪಾರು ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನಾ ಧರಣಿ ಮುಖಾಂತರ ನೀಡುತ್ತಿರುವ ಮನವಿ ಪತ್ರ.
ಮನವಿಯನ್ನು ಈ ಮನವಿಯನ್ನು ತಾಲೂಕು ದಂಡಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸುತ್ತಾ, ಮುಂದೆ ಇರುವ ಸಂದರ್ಭಗಳಿಗೆ ನ್ಯಾಯಸಮ್ಮತವಾದಂತಹ ಒಂದು ಹೋರಾಟದಲ್ಲಿ ಏನಿದೆ ನ್ಯಾಯ ಸಿಗಲಿ ಅಂತ ನಾನು ಹೇಳ್ತಾ ಮನವಿಯನ್ನು ಮಾನ್ಯ ದಂಡಾಧಿಕಾರಿಗೆ ನೀಡುತ್ತೇನೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿಯಿಂದ ಏನೋ ಒಂದು ಈ ಅತ್ತಿಬೆಲೆ ವೃತ್ತದಲ್ಲಿ ಇವತ್ತು ನಾವು ಒಂದು ತುರ್ತು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಸದನ ಸದನದಲ್ಲಿ ಮಾತಾಡಬೇಕಂದ್ರೆ ಅಂಬೇಡ್ಕರ್ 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 ಎಂಬ ಘೋಷಣೆ ಇವತ್ತು ಶೋಕಿ ಆಗಿಬಿಟ್ಟಿದೆ ಅಂತ ಹೇಳಿ ಅವಹೇಳನ ಮಾಡಿರುವಂಥ ಒಂದು ವಿಚಾರವಾಗಿ ತಗೊಂಡು ಇವತ್ತು ನಾವು ಆನೇಕಲ್ನ ಅತ್ತಿಬೆಲೆ ವೃತ್ತದಲ್ಲಿ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ. ಆದರೆ ಏನು ಇವತ್ತು ಭಾರತದ ಉದ್ದಗಲಕ್ಕೂ ಬಾಬಾ ಸಾಹೇಬರ ವಿಚಾರ ಭಾರತದ ಭೂಪಟದ ಉದ್ದಷ್ಟು ಸಂವಿಧಾನದ ಅಗಲ ಆ ಈ ನಿಟ್ಟಿನಲ್ಲಿ ಇವತ್ತು ಏನು ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ವರೆಗೂ ಬಾಬಾ ಸಾಹೇಬರು ಕೊಟ್ಟಂಥ ಭಿಕ್ಷೆ, ಈ ಭಿಕ್ಷೆಯಲ್ಲಿ ಇವತ್ತು ಅಧಿಕಾರ ಪಡ್ಕೊಂಡು ಇವತ್ತು ಇದೇ ವ್ಯಕ್ತಿ ಅಂಬೇಡ್ಕರ್ನ ಅಪಮಾನ ಮಾಡ್ತಾರೆ ಅಂತಂದರೆ ಇದೊಂದು ದುರಂತವೇ ಹೌದು. ಯಾಕಂತಂದರೆ ಈ ದೇಶದಲ್ಲಿ ಈ ದೇಶದಲ್ಲಿ ಬರೀ ಜಾತಿ ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಅಸಮಾನತೆ ಇದೆಲ್ಲ ತುಂಬಿಕೊಂಡು ಗಬ್ಬು ನಾರ್ತಿದ್ದನ್ನ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಪ್ರತಿಯೊಬ್ಬರಿಗೂ ಸಮಾನತೆ ಹಕ್ಕು, ರಾಜಕೀಯ ಹಕ್ಕು ಎಲ್ಲದರಲ್ಲೂ ನಮಗೆ ಸಮಾನತೆಯನ್ನು ಕೊಟ್ಟು ಮಹಾನ್ ಚೇತನ ಅನ್ಸ್ಕೊಂಡಿದ್ದಾರೆ. ಅಂಥವ್ರನ್ನ ಇವತ್ತು ನಿಲ್ಸ ನಿಲ್ಲಿಸ್ತಾರಂತಂದರೆ ಅವರು ಇದು ರಾಷ್ಟ್ರದ್ರೋಹದ ಅಡಿಯಲ್ಲಿ ಅವ್ರನ್ನ ಬಂಧಿಸಬೇಕು, ಜೊತೆಗೆ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಈ ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀನಿ.
ಜೈ ಭೀಮ್. ಏನು ಇವತ್ತಿನ ದಿನ ತುರ್ತಾಗಿ ಆನೇಕಲ್ ತಾಲೂಕು ಡಿ ಎಸ್ ಎಸ್ ಅಂಬೇಡ್ಕರ್ ವಾದ ವತಿಯಿಂದ ತುರ್ತಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ರಾಜ್ಯಸಭೆಯಲ್ಲಿ ನಮ್ಮ ದೇಶದ ಗೃಹ ಮಂತ್ರಿಗಳಾದಂಥ ರೌಡಿ ರೌಡಿ ಅಮಿತ್ ಶಾ ಇವರು ಬಾಷ್ ಬಾಲಿಶ್ಯ ಹೇಳಿಕೆ ನೀಡಿರೋದನ್ನು ಖಂಡಿಸಿ ಇವತ್ತು ದೇಶಾದ್ಯಂತ ಎಲ್ಲ ಕಡೆ ಯುವಕರು, ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು, ಮೈನಾರಿಟಿಗಳು ತುಂಬ ನೊಂದುಕೊಂಡು ಇವತ್ತು ಅವನ ವಿರುದ್ಧವಾಗಿ ಪ್ರತಿಭಟನೆಗಳು ಮಾಡ್ತಾಯಿದ್ದಾರೆ. ಅವನ್ನ ಗಡಿಪಾರು ಮಾಡಬೇಕು, ಅವನ ಮೇಲೆ ಕಾ ಕಾನೂನು ರೀತಿ ಕ್ರಮ ಆಗಬೇಕಂತೇಳಿ ಒತ್ತಾಯ ಮಾಡ್ತಾ ನಾವು ಇವತ್ತು ಒಂದು ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಜೈ ಭೀಮ್.
ಕಳೆದ ಮಂಗಳವಾರ ಸದನದಲ್ಲಿ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಏನು ಅಂಬೇಡ್ಕರ್ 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 ಹೆಸರು ಏನು ಸಿಗುತ್ತೆ, ದೇವರನ್ನ ನೆನೆಸ್ಕೊಳ್ರಿ, ನಿಮಗೆ ಆಯುಸ್ಸು ಜಾಸ್ತಿ ಆಗುತ್ತೆ ಅಂತ ಹೇಳಿದಂಥ ಮಹಾನ್ ವ್ಯಕ್ತಿ ಈತ. ಮಹಾನ್ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಬಗ್ಗೆನೇ ಅವಹೇಳನ ಮಾಡುವಂಥ ಮನುಷ್ಯ. ಈಗಾಗಲೇ ಕಳೆದ ಕಳೆದ ಸದನದಲ್ಲಿ ಏನಂತ ಏನು ಮಾಡಿದ್ರು ಅಂದರೆ, ಬ್ರಾಹ್ಮಣ ಸಮುದಾಯಕ್ಕೆ ಇ ಎಸ್ ಡಬ್ಲ್ಯೂ ಒಂದು ಮಾಡಿದ್ರು. ವಿತಿನ್ ಮೂರು ಮೂರು ಗಂಟೆಗಳಲ್ಲಿ ಮೂರು ಗಂಟೆಗಳಲ್ಲಿ ಆರ್ಡರ್ ಪಾಸ್ ಮಾಡಿದ್ರು, ರಾಷ್ಟ್ರಪತಿ ಸೈನ್ ಆಯಿತು. ಇ ಎಸ್ ಡಬ್ಲ್ಯೂ ಹತ್ತು ಪರ್ಸೆಂಟ್ ಬ್ರಾಹ್ಮಣ ಸಮುದಾಯಕ್ಕೆ ಹತ್ತು ಪರ್ಸೆಂಟ್ ಅಂತ ಮಾಡಿದರು. ಹಾಗೆ ನಾವು ದಲಿತ ಸಮುದಾಯ ಐವತ್ತು ವರ್ಷಗಳಿಂದ ಹೋರಾ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಇನ್ನೂ ನಮ್ಮದು ಬಗೆಹರಿಲಿಲ್ಲ. ಅದಕ್ಕಾಗಿ ಈಗಾಗಲೇ ಈತ ಯಾರು ಗೃಹ ಮಂತ್ರಿ, ಈ ಫೋರ್ ಟ್ವೆಂಟಿ ಗೃಹ ಮಂತ್ರಿ ಯಾವ ರೀತಿ ಮಾತಾಡಿದ್ದಾನೆ ಅಂದರೆ ಅಂಬೇಡ್ಕರ್ ಬಗ್ಗೆ, ಇವರನ್ನು ಕೂಡಲೇ ಬಂಧಿಸಬೇಕು, ಗಡೀಪಾರು ಮಾಡಬೇಕು, ಇವರನ್ನು ಈ ಈ ಸದನದಿಂದ ವಜಾ ಮಾಡಬೇಕಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ.